ಓಕೆ.
ಯಾದಗಿರಿ ನಗರದ ಪ್ರಮುಖ ರಸ್ತೆಯಲ್ಲಿ ಓವರ್ಲೋಡ್ ಟಿಪ್ಪರ್ಗಳಲ್ಲಿ ಅಕ್ರಮ ಮರಳು, ಡಸ್ಟು ಮತ್ತು ಮರ್ಮು ರಾಜಾರೋಷವಾಗಿ ಜಿಲ್ಲಾಡಳಿತ ಭವನದ ಮುಂದೆ ಹೋದರೂ ಕೂಡ ಜಿಲ್ಲಾ ಆಡಳಿತ ಸಂಪೂರ್ಣ ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥದ್ದು ದುರದೃಷ್ಟಕರ. ಇದು ಜಿಲ್ಲೆಯಲ್ಲಿ ನಡಿಬಾರ್ದನ್ನು ನಡೀತದೆ. ಅಂದರೆ ಇವತ್ತು ಪ್ರಮುಖ ರಸ್ತೆಯಲ್ಲಿ ಇಷ್ಟೆಲ್ಲ ಗಾಡಿ ಹೋಗ್ತಾವ ತಂಡ ತಂಡವಾಗಿ ಅಂತಂದರೆ ಗುಂಪು ಗುಂಪಾಗಿ, ಮತ್ತು ಒಳಗಿನ ರಸ್ತೆಗಳಲ್ಲಿ ಎಷ್ಟು ಹೋಗಿರ್ಬೋದು. ಈಗ ನಿರಂತರ ಮಳೆಗೆ ರಸ್ತೆ ಎಲ್ಲ ಹಾಳಾಕೇಸಿ ಇವತ್ತಿನ ದಿವಸ ಏನದ ಇಂಥ ಗಾಡಿ ಹೋಗಿದ್ರೆ ರಸ್ತೆ ಹಾಳಾಕೇಸಿ ಸಾಕಷ್ಟು ಗ್ರಾಮಗಳಿಗೆ ಸರ್ಕಾರಿ ಬಸ್ಸುಗಳು ಹೋಗೋದ ಪರಿಸ್ಥಿತಿ ನಿರ್ಮಾಣವಾಗ್ಯದ. ತಕ್ಷಣ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಅವರು ಅದಕ್ಕೆ ಎಷ್ಟು ಒಯ್ಬೇಕು ಅಷ್ಟು ಒಯ್ಲಿ, ನಮ್ದೇನು ತಕರಾರಿಲ್ಲ, ನಾವು ಸಹಕಾರ ಮಾಡೋಣ. ಆದರೆ ಓವರ್ಲೋಡ್ ಹೋಗಿಸಿ ನಾಳೆಗೆ ಏನಾದ್ರು ಅಪಘಾತ ಆಯಿತು, ಮತ್ತು ಅದು ಆ ಡಸ್ಟು ಮತ್ತು ಮರ್ಮು ಅದೇನದ ಮಣ್ಣು ಆ ಉಸುಗು ಏನದ ಅಂದ್ರೆ ಹಿಂಗೆ ಹೋಗೋ ಟೈಮ್ ಚಲಿಸೋ ಟೈಮ್ನಾಗ ಅದು ಬೀಳೋದ್ರಂತ ಹಿಂಭಾಗದಿಂದ ಹೋಗ್ತಕ್ಕಂಥ ಟೂ ವೀಲರ್ಸ್ ಬೈಕ್ ಇರೋದ್ರಿಗಾಗಲಿ ಅವ್ರಿಗಾಗಲಿ ಕಣ್ಣಾಗ ಬಿದ್ದುಕೇಸಿ ಅಪಘಾತ ಆಗುವ ಸಂಭವ ಇದೆ. ಅದ್ರ ಸಲುವಾಗಿ ತಕ್ಷಣ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡು 24 ಗಂಟೆಗಳಲ್ಲಿ ಕಡಿವಾಣ ಆಗ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆನೇ ಗಾಡಿಗಳನ್ನು ನಿಂದಿರಿಸಿ ಪ್ರತಿಭಟನೆ ಮಾಡಬೇಕಾಗ್ತದಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಶಬಾಷ್.
ಹಿಂದಿಂದ ಅದೇ ಅದ, ಹಿಂದಿನ ಗಾಡಿ ಅದೇ ಅದ.
ಯಾರಕ್ಕ? ಇಲ್ಲ ಇಲ್ಲ ಅಂಕಲ್, ಒಟ್ಟ ಇದ.
ಇದು ನೋಡು ಸುಭಾಷ್ ಸರ್ಕಲ್ ಆಗ. ಫಾಸ್ಟ್ ಗಾ ರಾಂಗ್ ಸೈಡ್ಗ, ರಾಂಗ್ ಸೈಡ್ ಹೋಗ್ತಾನ ನೋಡ್ಗ. ಆಕ್ಸಿಡೆಂಟ್ ಆದ್ರೆ ಏನು ಮಾಡ್ಬೇಕ್ರಿ ನೋಡ್ರಿ.
ಆಟೋ ಗಾಡಿಯಲ್ಲಿ ಹೊಂಟೋಗ್ರಿ.
ಅಲ್ಲ ಅವನು ರಾಂಗ್
ಒಂದು ವಾರ.
ಕಮ್ಮ ಆಯ್ತು ಅಂತೇಳಿ ಅದು ಚಕ್ರ ಬಂದು ಬಿದ್ದಳು, ದವಾಖಾನೆಗೆ ಏರ್ಸಿವಿ ಅಂತೇಳಿ ಒಂದು ಬಾಟ್ಲಿ ಗಿಟ್ಲಿ.
ಆಯ್ತು, ಒಂದು ವಾರ.
ಸಾಕು.
ಈಗ.